ಪವಿತ್ರಂ ಜೀವನಂ ತಥಾ ಪವಿತ್ರತಾ ಸ್ವರೂಪಿಣ್ಯೈ ತಸ್ಯೈ ಕುರ್ಮೋ ನಮೋ ನಮಃ. ಭಗವತ್ ಶಕ್ತಿಯಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸ್ತೇನೆ. ಸಮಯ ಸಾಕಷ್ಟು ಆಗಿದೆ. ನಾನು ರವಿಯವ್ರಿಗೆ ಹೇಳಿದೆ, ಸಾಕಷ್ಟು ಸಲ ನಾನು ಮಾತನಾಡಿದ್ದೇನೆ. 13ನೇ ವಾರ್ಷಿಕೋತ್ಸವಕ್ಕೆ ಯಾವುದೇ ಇಂಟರಪ್ಷನ್ ಇಲ್ಲದೆ ಬಂದಂತಹ ಅತಿಥಿ ನಾನೊಬ್ಬನೇ. ಪ್ರಾರಂಭದಿಂದ ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನನ್ನನ್ನು ಪ್ರೀತಿಯಿಂದ ಕರೆದಿದ್ದಾರೆ. ಹೀಗಾಗಿ ಹೆಚ್ಚು ಲಂಬಿಸದೆ ಕೆಲವೇ ಮಾತುಗಳಲ್ಲಿ ನನ್ನ ಕರ್ತವ್ಯ ಮುಗಿಸ್ತೇನೆ. ಚಿಕ್ಕಮಗಳೂರು ನನಗೆ ಒಂದು ರೀತಿಯಲ್ಲಿ ತಾಯಿಯ ಎರಡನೇ ಮನೆ. Chikmagalur is my mother's second house and not second mother's house. 4 ವರ್ಷ ನಾನು ಅಲ್ಲಿ ಓದಿದ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಮಾಡಬೇಕಾದ್ರೆ ನಾನು ಬಹಳ ಕಲ್ತ್ಕೊಂಡೆ. ನಾನು ಪೂಜ್ಯ ಅಭಿನವ ವಿದ್ಯಾತೀರ್ಥ ಮಹಾಸ್ವಾಮೀಜಿಯವರು ಶೃಂಗೇರಿಯಲ್ಲಿದ್ದರು. ನನ್ನ ಪೂರ್ವಾಶ್ರಮಕ್ಕೆ ನನ್ನ ಚಿಕ್ಕಮ್ಮನಿಗೆ ಬಹಳ ಹತ್ತಿರದ ಸಂಬಂಧ ಅವರು. ಪೂಜ್ಯರನ್ನು ಹೋಗಿ ಭೇಟಿ ಮಾಡುವಂಥದ್ದು ಇತ್ಯಾದಿಗಳೆಲ್ಲ ನನಗೆ ಪರಿಪಾಠ ಆಗಿತ್ತು. ನಾನು ಸನ್ಯಾಸ ಜೀವನಕ್ಕೆ ಬರುವಂತಹ ವಿಷಯ ಕೂಡ ಅವರಿಗೆ ಸಾಕಷ್ಟು ಮೊದಲೇ ಗೊತ್ತಿತ್ತು. ಇನ್ನು ನಾನು ಚಿಕ್ಕಮಗಳೂರಿನಲ್ಲಿ ಗೌರವಿಸಿದಂತಹ ಅತ್ಯಂತ ಮುಖ್ಯವಾದ ಮತ್ತೊಂದು ಕ್ಷೇತ್ರ ನಮ್ಮ ಹಿರೇಮಗಳೂರು ಕಣ್ಣನ್ನವರ ಒಂದು ಮಹಾಪರಿಶ್ರಮದಿಂದ ನಿಜಾರ್ಥದಲ್ಲಿ ಕರ್ನಾಟಕದಲ್ಲಿ ಅಯೋಧ್ಯೆ ಆದಂತಹ ಚಿಕ್ಕಮಗಳೂರಿನ ಸಮೀಪದ ಹಿರೇಮಗಳೂರು. ನಾನು ಪ್ರತಿ ಶನಿವಾರ ಅಲ್ಲಿಗೆ ಹೋಗ್ತಾ ಇದ್ದೆ. ನಿಮಗೆಲ್ಲ ಗೊತ್ತಿರುತ್ತೆ, ಮೆಸ್ಸಲ್ಲಿ ಊಟ ಮಾಡಿಕೊಂಡು ಕಾಲೇಜ್ ಓದಬೇಕಾದ್ರೆ ಸ್ವಲ್ಪ ಹಸಿವಾಗೋದು ಜಾಸ್ತಿ. ನಾನು ಅಲ್ಲಿಗೆ ಸೈಕಲ್ ಹೊಡ್ಕೊಂಡು ಅಥವಾ ಸ್ನೇಹಿತರನ್ನು ಕರ್ಕೊಂಡು ಹೊರಟಾಗ ಹೋದ ತಕ್ಷಣ ಮನೆಗೆ ನನ್ನ ಕೈ ಹಿಡಿದು ಕರ್ಕೊಂಡು ಹೋಗಿ ಭಾಳ ಅತ್ಯುತ್ತಮವಾದ ಪೊಂಗಲ್ಲು. ಇವತ್ತಿನ ಅಡ್ವರ್ಟೈಸ್ಮೆಂಟ್ಸ್ ಎಲ್ಲ ನಂಬಬೇಡಿ, ಕೆಲವು ಅಡ್ವರ್ಟೈಸ್ಮೆಂಟ್ ಮೇಲೆ ಹಾಕಿರ್ತಾರೆ, ಅಯ್ಯಂಗಾರರ ಪುಳಿಯೋಗರೆಯನ್ನು ಮೀರಿಸುವಂತಹ ದೊಡ್ಡ ಸುಳ್ಳಿದು. ಅದು ಪೇಟೆಂಟ್ ಅವ್ರದ್ದೇ, ಇದ್ರ ಪರವಾಗಿ ನಾನಿದ್ದೇನೆ. ನಿಮ್ಮ ಅಡ್ವರ್ಟೈಸ್ಮೆಂಟ್ಸ್ ಇರ್ಬೋದು. ನಾನು ಮನೆಗೆ ಕರ್ಕೊಂಡು ಹೋಗಿ ಪಾಪ ಸಾಕಷ್ಟು ಪ್ರಸಾದ ಕೊಟ್ಟು ಆನಂತರ ಶ್ರೀರಾಮನ ದರ್ಶನಕ್ಕೆ ಬರ್ತಾ ಇದ್ದೆ. ಪೂಜ್ಯ ಸ್ವಾಮಿ ಪುರುಷೋತ್ತಮಾಜಿಯವರು ನನ್ನ ಗುರುಗಳು. ಅವರು ಕನಿಷ್ಠ ಒಂದು 120 ಶ್ರೀರಾಮನ ಮೇಲೆ ಹಾಡುಗಳನ್ನು ಹೇಳ್ಕೊಟ್ಟಿದ್ದರು ನನಗೆ. ಹೀಗಾಗಿ ನಮ್ಮ ಹಿರೇಮಗಳೂರಿನ ಕೋದಂಡರಾಮನ ಮುಂದೆ ಕಣ್ಣು ಮುಚ್ಚಿ ಹಾಡ್ತಾ ಇದ್ದರೆ ನನ್ನನ್ನೇ ನಾನು ಮರೆತು ಹೋಗ್ತಾ ಇದ್ದೆ. ಅಂತಹ ಸನ್ನಿವೇಶಕ್ಕೆ ಸಾಕಷ್ಟು ನಮ್ಮ ಹಿರೇಮಗಳೂರು ಕಣ್ಣನ್ನವರು ಕಾರಣ. ಅವರು ನನ್ನ ಬಗ್ಗೆ ಏನು ಹೇಳಿದ್ರೋ ಅದಕ್ಕಿಂತಲೂ ಒಂದು ಮುಷ್ಟಿ ಹೆಚ್ಚು ಅವರ ಪ್ರೀತಿಯನ್ನು ನಾನು ಉಂಡಿದ್ದೇನೆ. ಇದನ್ನು ಕೃತಜ್ಞತೆಯಿಂದ ಈ ಸಂದರ್ಭದಲ್ಲಿ ಒಪ್ಕೊಳ್ತೇನೆ.
ಇನ್ನು ಯಾವ ಕಾಲದಲ್ಲೂ ನೀವು ಗಮನಿಸ್ತಾ ಇರ್ತೀರಿ, ಜನರ ಸ್ವಲ್ಪ ಹಿರಿಯರ ಒಂದು ಮಾತನ್ನು, ಮೊದಲು ಹಾಗಿಲ್ಲ ಈಗ ಜನ, ಮೊದಲು ಹಾಗಿಲ್ಲ, ಶ್ರದ್ಧೆ ಕಡಿಮೆ ಆಗ್ತಾ ಇದೆ, ಈ ಮಾತುಗಳನ್ನು ನಾವು ಕೇಳ್ತಾ ಇದ್ದೇವೆ. 50 ವರ್ಷದ ಹಿಂದೆ ಇದ್ದ ಹಿರಿಯರು ಕೂಡ ಮೊದಲು ಹಾಗಿಲ್ಲ ಈ ಕಾಲ ಅಂತ ಹೇಳ್ತಾ ಇದ್ದಿದ್ದು. ಮತ್ತು ಈಗಿನ ಕಾಲದವ್ರು ಏನು ಹೇಳ್ತಾರೆ, ಹಿಂದಿನ ಕಾಲದವರು ಏನು ಬುದ್ಧಿವಂತರಾಗಿರಲಿಲ್ಲ, ಅವ್ರಿಗಿದೆಲ್ಲ ಗೊತ್ತಾಗ್ತಾ ಇರಲಿಲ್ವಾ ಹಾಗೆ ಅಂತೇಳಿ ತರ್ಕ ಮಾಡ್ತಾರೆ. ಆದರೆ ಆ ಕಾಲಘಟ್ಟದಲ್ಲಿ ಅತ್ಯುತ್ತಮವಾದದ್ದನ್ನೇ ಸಮಾಜ ಕಂಡಿರುತ್ತೆ, ಕಾಲ ಉರುಳಿದಂತೆ ಅದರಲ್ಲಿ ಸುಧಾರಣೆ ಆಗುತ್ತೆ ಅಂತಕ್ಕಂಥದ್ದು ಲೋಕ ನಿಯಮ. ನಿಮ್ಮ ಮುತ್ತಜ್ಜ ನಡ್ಕೊಂಡು ಕಾಶಿಗೆ ಹೋದರು ಅಂದರೆ, ಇವತ್ತು ನಿರ್ಭಯಾನಂದರು ಸಾಯಂಕಾಲಕ್ಕೆ ಅಯೋಧ್ಯೆಯಲ್ಲಿ ಇಳೀತಾರೆ ವಿಮಾನದಲ್ಲಿ ಅಂತಂದರೆ, ಇದು ನಾಗರಿಕತೆ ಮತ್ತು ವೈಜ್ಞಾನಿಕ ಆವಿಷ್ಕಾರ, ಅದನ್ನು ಒಪ್ಕೋಬೇಕಾಗತ್ತೆ ನಾವು. ಸೊ ಹೀಗಾಗಿ ಆದ್ದರಿಂದ ನಾವು ಗಮನಿಸಬೇಕಾದ ವಾಸ್ತವಿಕತೆ ಏನು, ನಿರಂತರವಾಗಿ ಮನುಷ್ಯ ಧಾರ್ಮಿಕ ಬದುಕಿನಿಂದ ದೂರ ಹೋಗದ ಹಾಗೆ ನೋಡಿಕೊಳ್ಬೇಕಾದ ದೊಡ್ಡ ಜವಾಬ್ದಾರಿ ತಂದೆ ತಾಯಿಗಳದ್ದು. ಹಿರೇಮಗಳೂರಿಗೆ ನಾನು ಆಕರ್ಷಿತನಾದದಕ್ಕೆ ಕಾರಣ ಅಳಸಿಂಗ ಪೆರುಮಾಳನ ಬದುಕು ಆ ಊರಿನೊಂದಿಗೆ ಹಾಸುಹೊಕ್ಕಾಗಿದೆ. ಅಳಸಿಂಗ ಪೆರುಮಾಳ ರಾಮಕೃಷ್ಣ ಆಶ್ರಮಗಳಲ್ಲಿ ಅತ್ಯಂತ ಗೌರವಾನ್ವಿತ ವ್ಯಕ್ತಿ, ನನಗಂತೂ ಆತ ಪೂಜನೀಯ. ಕಾರಣ ಇಷ್ಟೇ, ಆತ ಬಹಳಷ್ಟು ಬಡತನದಲ್ಲಿ ಹೋರಾಡಿದ ವ್ಯಕ್ತಿ. ಆದರೆ ವಿವೇಕಾನಂದರು ಬರೆದಂತಹ ಸರಿಸುಮಾರು 1000 ಪತ್ರಗಳಲ್ಲಿ 43 ಪತ್ರಗಳು ಅಳಸಿಂಗನಿಗೆ ಬರೆದಿದ್ದಾರೆ. ನನ್ನ ಅಳಸಿಂಗ ಅಂತ ಪತ್ರ ಶುರು ಮಾಡಿ ಅದನ್ನು ಮುಕ್ತಾಯ ಮಾಡ್ತಾ ಇದ್ದಿದ್ದು ನಿನ್ನ ವಿವೇಕಾನಂದ ಅಂತ. ಹೀಗೆ ಇನ್ಯಾರಿಗೂ ಬರೀಲಿಲ್ಲ ವಿವೇಕಾನಂದರು. ಇದು ಅಳಸಿಂಗ ಮತ್ತು ವಿವೇಕಾನಂದರ ನಡುವೆ ಈ ಸಂಬಂಧವನ್ನು ಶ್ರೀರಾಮ ಮತ್ತು ಹನುಮರ ಸಂಬಂಧ ಅಂತ ಹೇಳ್ತೀರೋ, ಕೃಷ್ಣ ಅರ್ಜುನರ ಸಂಬಂಧ ಅಂತ ಹೇಳ್ತೀರೋ, ಈ ಸಂಬಂಧಕ್ಕೆ ಎಣೆ ಇಲ್ಲ. ನಾವು ನಿರ್ದಿಷ್ಟವಾಗಿ ನಿಖರವಾಗಿ ಫೈನಟ್ ಆಗಿ ಹೇಳೋಕ್ಕಾಗೋದಿಲ್ಲ. ಅಳಸಿಂಗ ವಿವೇಕಾನಂದರ ಬದುಕಿನಲ್ಲಿ ಬಹಳ ದೊಡ್ಡ ಕೃಪೆ ಮಾಡಿ ಅದು ಸಹಕಾರ ಕೊಟ್ಟಿದ್ದಾನೆ, ಶ್ರಮಿಸಿದ್ದಾನೆ. ಹೀಗಾಗಿ ವಿವೇಕಾನಂದರ ಹೆಸರು ಪ್ರಪಂಚದಲ್ಲಿ ಎಲ್ಲಿವರೆಗೂ ಬದುಕಿರುತ್ತೋ ಅಳಸಿಂಗ ಸ್ಮರಣೀಯನಾಗ್ತಾನೆ. ಆ ಒಂದು ಮಹಾನ್ ವಂಶದ ಹಿರಿಯರು ಬಂದಿದ್ದಾರೆ. ಆ ವಂಶದ ರಕ್ತವೇ ನಮ್ಮ ಹಿರೇಮಗಳೂರು ಕಣ್ಣಣ್ಣವ್ರದ್ದು ಕೂಡ. ಆ ಊರಿನಲ್ಲಿ ಒಂದು ದೊಡ್ಡ ಕ್ರಾಂತಿ ಮಾಡಿದ್ದಾರೆ ಇವರು. ಜನರಿಗೆ ಧಾರ್ಮಿಕ ಶ್ರದ್ಧೆಯನ್ನು ಕೊಟ್ಟಿದ್ದಾರೆ. ಇವೆಲ್ಲ ರೆಕಾರ್ಡ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಸತ್ಯ ಘಟನೆಗಳನ್ನು ನಾನು ಹೇಳೋಕ್ಕಾಗೋದಿಲ್ಲ. ಗೋಪಾಲಕೃಷ್ಣೇಗೌಡರು ಅಂತ ನನಗೆ ಪರಮಾಪ್ತರು, ಕೋಲಾರ್ನಲ್ಲಿ ನಾನು ಅವರು ಅಕ್ಕಪಕ್ಕದ ಹಳ್ಳಿಯವರು. ಅವರು ಡೆಪ್ಟಿ ಕಮಿಷನರ್ ಆಗಿದ್ದಾಗ ಹಿರೇಮಗಳೂರು ಕಣ್ಣಣ್ಣವರನ್ನ ಮುಂದಿಟ್ಟುಕೊಂಡು ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು.
ಸಾಕಷ್ಟು ಕೆಲಸಗಳನ್ನು ಮಾಡಿದ್ರು. ಡೆಪ್ಯೂಟಿ ಕಮಿಷನರ್ಸ್ ಒಂದು ಉತ್ತಮವಾದ ಆಲೋಚನಾಶೀಲರಾದರೆ ಅವ್ರ ಮೂಲಕ ಸಾಕಷ್ಟು ಒಳ್ಳೆಯ ಕೆಲಸ ಆಗುತ್ತೆ. ಅದಕ್ಕೆ ಸಾಕ್ಷಿ ಯಾವ ಉತ್ತಮ ಕೆಲಸ ಮಾಡೋದಕ್ಕೆ ಸಾಧ್ಯವಾಯಿತು ಅನ್ನೋದನ್ನು ಹಿರೇಮಗಳೂರು ಕಣ್ಣನವ್ರನ್ನ ಕೇಳಿ ಅವ್ರು ನಿಮ್ಗೆ ಹೇಳ್ತಾರೆ. ಆಮೇಲೆ ಎಲ್ಲ ಡೆಪ್ಯೂಟಿ ಕಮಿಷನರ್ಸು ಹಾಗೆ ಮಾಡ್ತಾರೆ ಅಂತ ಅನ್ಕೋಬೇಡಿ, ಮತ್ತು ಎಲ್ಲ ಮುಜರಾಯಿ ಮಿನಿಸ್ಟರ್ಸು ಹಾಗೆ ಮಾಡ್ತಾರೆ ಅಂತ ಅನ್ಕೋಬೇಡಿ. ಸತ್ಯ ಸಂಗತಿ ಹೇಳ್ತೀನಿ ಕಣ್ಣನವರೇ, ಕೆಲವು ಸಲ ಕರ್ನಾಟಕ ಸರ್ಕಾರದಲ್ಲಿ ನಮ್ಗೆ ಅರ್ಥವಾಗಲ್ಲ ಈ ಒಂದು ಚಿದಂಬರ ರಹಸ್ಯ. ಒಬ್ಬ ಮಿನಿಸ್ಟ್ರಿಗೆ ಎರಡು ಪೋರ್ಟ್ಫೋಲಿಯೋ ಕೊಡ್ತಾರೆ. ಬೆಳಗ್ಗೆ ಹೊತ್ತು ಮುಜರಾಯಿ, ಸಾಯಂಕಾಲ ಅಬಕಾರಿ. ಮನೋಹರ್ ತಹಶೀಲ್ದಾರ್ ಅಂತ ಒಬ್ಬರು ಮಿನಿಸ್ಟರ್ ಇದ್ರು, ನನಗೆ ಪರಿಚಯ ಇದ್ದವರೇ. ನಾನು ಅವ್ರನ್ನ ಹೋಗಿ ಭೇಟಿ ಮಾಡಬೇಕು. ಅದಕ್ಕೆ ನಾನು ಕೇಳ್ತಾ ಇದ್ದೆ ಎಷ್ಟೋ ಸಲ ಕೆಲವ್ರನ್ನ, ಸೂರ್ಯ ಮುಳುಗಿದ ಮೇಲೆ ಹೋಗೋದು ಬೇಡ, ಸೂರ್ಯ ಮೊದಲು, ಯಾಕಂದರೆ ಅವ್ರಿಗೆ ಮುಜರಾಯಿ ಮತ್ತು ಅಬಕಾರಿ ಎರಡೂ ಇದೆ ಅಂತೇಳಿ. ಪಾಪ ಒಳ್ಳೆ ವ್ಯಕ್ತಿ ಅವರು, ಆದರೆ ಎರಡು ಪೋರ್ಟ್ಫೋಲಿಯೋನೂ ಅವ್ರ ಕೈಲಿದ್ದದ್ರಿಂದ ನಾವು ಸ್ವಲ್ಪ ಈ ವಿಚಾರ ಹೇಳ್ತಾ ಇದ್ದೇವೆ. ಹೀಗಾಗಿ ಆ ದೃಷ್ಟಿಯಲ್ಲಿ ಚಿಕ್ಕಮಗಳೂರು, ಅಳಸಿಂಗ ಪೆರುಮಾಳ, ವಿವೇಕಾನಂದರ ಬದುಕು, ಈ ವಿವೇಕಾನಂದರ ಮತ್ತು ಅಳಸಿಂಗನ ಬದುಕು ಹಿರೇಮಗಳೂರು ಕಣ್ಣನ್ನವರ ಮೇಲೆ ಮಾಡಿದಂಥ ಪ್ರಭಾವವನ್ನು ಕಣ್ಣಾರೆ ಕಂಡಂತಹ ಅಪರೂಪದ ಕೆಲವೇ ವ್ಯಕ್ತಿಗಳಲ್ಲಿ ಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದರು, ಅವರ ನೆರಳಿನಲ್ಲಿ ಬೆಳೆದಂಥ ನಾನು ಬಹಳ ಹತ್ತಿರದಿಂದ ಕಂಡವು. ಆದ್ದರಿಂದ ಒಂದರ್ಥದಲ್ಲಿ ಆ ಭಾಗದ ಸಾಂಸ್ಕೃತಿಕ ರಾಯಭಾರಿಯಾಗಿ ಒಂದು ಉತ್ತಮ ಕೆಲಸ ಮಾಡಿದಂಥವರು ಹಿರೇಮಗಳೂರು ಕಣ್ಣನ್. ಅಮೆರಿಕದವರೆಗೂ ಹೋಗಿ ಬಂದರು ಅವರು. ನಮ್ಮ ದೇಶದ ಈ ಒಂದು ಆಗಮಶಾಸ್ತ್ರದ ಬಗ್ಗೆ, ವಾಸ್ತು ಪ್ರಾಚ್ಯವಸ್ತು ಸಂಶೋಧನಾಲಯ ಮಹತ್ವದ ಬಗ್ಗೆ, ದೇವಾಲಯಗಳ ಮಹತ್ವದ ಬಗ್ಗೆ, ಪೂಜೆಗಳನ್ನು ಸರಳೀಕರಿಸಿ ಜನಕ್ಕೆ ಅರ್ಥವಾಗೋ ರೀತಿಯಲ್ಲಿ ಅವರು ಸಾಕಷ್ಟು ಲಕ್ಷಾಂತರ ಜನರು ಕಣ್ತೆರೆಸಿದ್ರು. ಇದರ ನಡುವೆ ಬಹಳ ಸಂತೋಷದ ವಿಷಯ ಏನು ಅಂದರೆ, ಸ್ವಾಮಿ ವಿವೇಕಾನಂದರಿಗೆ ಮಂತ್ರದೀಕ್ಷೆ ಆಗಿದ್ದಿದ್ದು ಶ್ರೀರಾಮದೇವರ ಹೆಸರಿನಲ್ಲಿ. ವಿವೇಕಾನಂದರನ್ನ ಹನುಮಂತನ ಅವತಾರ ಅಂತಲೇ ಒಂದು ಕಡೆ ಗುರುತಿಸ್ತಾರೆ, ಮತ್ತೊಂದು ಕಡೆ ಶಿವನ ಅವತಾರ ಅಂತ ಹೇಳ್ತಾರೆ, ಸಪ್ತರ್ಷಿ ಮಂಡಲದಿಂದ ಬಂದವರು ಅವರು ಅಂತ ಹೇಳ್ತಾರೆ. ಆದರೆ ಸ್ವತಃ ವಿವೇಕಾನಂದರೇ ಹೇಳ್ತಾರೆ, ನಾನು ಶಂಕರನೇ ಆಗಿದ್ದೆ, ನಾನು ಶಂಕರನೇ ಆಗಿದ್ದೆ. ಇದೆಲ್ಲ ನಾವು ಅಧ್ಯಯನ ಮಾಡಿದಾಗ ನಮಗೆ ಅರ್ಥ ಆಗುತ್ತೆ. ಅಧ್ಯಯನ ಮಾಡಬೇಕು. ಇವತ್ತು ಅಧ್ಯಯನ ಅಂತಕ್ಕಂಥದ್ದು ತುಂಬ ಕಡಿಮೆ ಆಗ್ಬಿಟ್ಟಿದೆ, ತುಂಬ ಕಡಿಮೆ ಆಗ್ಬಿಟ್ಟಿದೆ. ಅಧ್ಯಯನ ಮಾಡದೇ ಇದ್ದರೆ ನಮ್ಮಲ್ಲಿ ಧಾರ್ಮಿಕತೆಯ ಒಂದು ಶಕ್ತಿ ಸ್ಫುರಣೆ ಆಗೋದು ಬಹಳ ಕಷ್ಟ. ಈ ನಿಟ್ಟಿನಲ್ಲಿ ಗಮನಿಸಿ, ಒಬ್ಬ ಮಹಾ ವ್ಯಕ್ತಿಯ ಜೀವನವನ್ನು ಓದೋದು ಅಂದರೆ ಕಬ್ಬಿಣವಾಗಿರುವ ನಾವು ಅಯಸ್ಕಾಂತದ ಸಂಪರ್ಕಕ್ಕೆ ಬಂದ ಹಾಗೆ. ಕಬ್ಬಿಣ ಅಯಸ್ಕಾಂತದ ಸಂಪರ್ಕಕ್ಕೆ ಬಂದರೆ ಅದರಲ್ಲೂ ಅಯಸ್ಕಾಂತದ ಗುಣಗಳು ಹರಿಯುತ್ತೆ. ಹಾಗೆ ನಮ್ಮ ಮಕ್ಕಳಿಗೆ ಆದರ್ಶ ಯಾವುದು, ಮಾದರಿ ಯಾವುದು, ಉತ್ತಮ ಜೀವನ ವಿಚಾರಗಳು, ಉನ್ನತ ಆದರ್ಶಗಳು ಮತ್ತು ಸತ್ಪಥ ಅಂತಕ್ಕಂಥದ್ದು ಏನು ಅನ್ನೋದನ್ನು ಪರಿಚಯ ಮಾಡಿಕೊಡೋದು. ಇವತ್ತು ಅದನ್ನು ಪರಿಚಯ ಮಾಡಿಕೊಡೋಕ್ಕೆ ನಾವೆಲ್ಲ ಸಮಾಜದಲ್ಲಿ ತಬ್ಬಲಿಗಳಾಗಿದ್ದೇವೆ. ಯಾಕೆಂದರೆ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಮಹಾತ್ಮರಿಗೆ ಈ ವಿಚಾರಗಳಲ್ಲಿ ಶ್ರದ್ಧೆ ಇಲ್ಲ.
ನಾನು ನಿನ್ನೆ ತಾನೇ ಅಯೋಧ್ಯೆ ಕುರಿತಾಗಿ ಒಂದು ಯೂಟ್ಯೂಬ್ ಅಪ್ಲೋಡ್ ಮಾಡಿದೆ, 8.5 ನಿಮಿಷದ ಮೆಸೇಜ್. ಓದಬೇಕು ನೀವು, ನಿಮಗೆಲ್ಲ ಆಸಕ್ತಿ ಇದ್ದರೆ ನಾನು ಕಳಿಸ್ಕೊಡ್ತೇನೆ. ಈಗಾಗಲೇ 24 ಗಂಟೆಯಲ್ಲಿ 10,000 ಜನಕ್ಕೆ ಡಿಸ್ಟ್ರಿಬ್ಯೂಟ್ ಆಯಿತು. 1 ಲಕ್ಷ ಮಾಡ್ತೇನೆ ನಿಮ್ಮ 48 ಗಂಟೆ ಒಳಗೆ. ಅಲ್ಲಿ ನಾನು ಕೆಲವು ವಿಷಯಗಳನ್ನು ಪ್ರಸ್ತಾಪಿಸಿದೆ. ಇವತ್ತು ಯಾಕೆ ಸಾಮಾಜಿಕ ಬದುಕಿನಲ್ಲಿ ಬಗೆ ಬಗೆಯ ಪ್ರಶ್ನೆಗಳು ನಮ್ಮ ಮುಂದೆ ಬರ್ತಾ ಇದೆ. ರಾಮ ಅನ್ನೋನು ಇದ್ನ, ಅವನು ಕಾಲ್ಪನಿಕ ವ್ಯಕ್ತಿ. ರಾಮ ಅನ್ನೋನು ಇರೋದಕ್ಕೆ ಏನು ನಿಖರವಾದಂಥ ದಾಖಲೆಗಳನ್ನು ಏನು ಹೇಳ್ತೀರಿ, ಏನು ಕುರುಹುಗಳು, ನೀವೇನೋ ಹೇಳ್ಬೋದು ಹಾಗೆ ಹೀಗೆ ಅನ್ನುವಂಥದ್ದು ಇವತ್ತು ಈ ರೀತಿಯ ಮನೋಧರ್ಮದ ಜನರ ಪ್ರಶ್ನೆ ಆಗಿತ್ತು. ನ್ಯಾಸಾದಿಂದ ನನಗೆ ಪರಮಾಪ್ತರಾಗಿದ್ದಂತಹ ನವರತ್ನ ರಾಜಾರಾಮ್ರವರು, ಸೈಂಟಿಸ್ಟ್ ಅವರು, ಭಾರತದ ಪ್ರಾಚ್ಯವಸ್ತು ಸಂಶೋಧನಾಲಯದಲ್ಲಿ ಬಹಳ ದೊಡ್ಡ ಹೆಸರು, ಸೌತ್ ಎಂಡಲ್ಲಿದ್ದರು. ಶರೀರ ಬಿಡೋದು ಕೆಲವು ವರ್ಷಗಳ ಮೊದಲು ನಾನು ಹೋಗಿ ಅವ್ರ ಜೊತೆ ಒಂದು ಅರ್ಧ ದಿವಸ ಕಳೆದಿದ್ದೆ. ತುಮಕೂರಿನಲ್ಲಿ ಅವ್ರನ್ನ ಸನ್ಮಾನ ಮಾಡಿದ್ವಿ ಸರ್ವೋದಯ ಎಜುಕೇಷನ್ ಸೊಸೈಟಿಯಲ್ಲಿ. ಅವರು ಹೇಳಿದರು, ನ್ಯಾಸಾದಲ್ಲಿ ಸ್ಯಾಟಲೈಟಲ್ಲಿ ಬಂದಂತಹ ಎರಡು ಭಾರತ ಕುರಿತಾದ ಸತ್ಯಗಳೇನು ಅಂದರೆ, ರಾಮ ಸೇತು ಸ್ಪಷ್ಟವಾಗಿ ಸಮುದ್ರದಲ್ಲಿ ಕಾಣ್ತಾ ಇದೆ ಒಂದು, ಕೃಷ್ಣನ ದ್ವಾರಕೆಯ ಉತ್ಖನನದ ಬಗ್ಗೆ ಸ್ಪಷ್ಟತೆ ಇದೆ, ಮೂರನೇದು ಗುಪ್ತಗಾಮಿನಿಯಾಗಿ ಗಂಗೆ ಯಮುನೆ ಸರಸ್ವತಿಯರು ತ್ರಿವೇಣಿ ಸಂಗಮದಲ್ಲಿ ಎರಡೇ ನದಿ ಕಂಡರೂ ಕೂಡ ಆ ಮುಚ್ಚೋಗಿರೋ ಸರಸ್ವತಿ ಹಿಂದೆ ಇತ್ತು ಅನ್ನೋದು ಕೂಡ ಆ ಮ್ಯಾಗ್ನೆಟಿಕ್ ರೇಸಲ್ಲಿ ಗೊತ್ತಾಗ್ತಾ ಇದೆ ಅನ್ನೋದನ್ನು ಹೇಳಿದ್ರು. ಆಗ ಈ ಯದ್ವಾ ತದ್ವಾ ಮಾತನಾಡ್ತಾ ಇದ್ದ ಜನ ಬಾಯಿ ಮುಚ್ಕೊಂಡು ಕೂತ್ಕೊಂಡ್ರು. ನಮ್ಮ ದೇಶದ ಬಗ್ಗೆ ಸತ್ಯವನ್ನು ಹೇಳಬೇಕು ಅಂದರೆ ನಮ್ಮ ದೇಶದವರು ಅಲ್ಲದಲ್ಲೇ ಇರೋ ಬಿಳಿ ಚರ್ಮದವರು ಪಾಶ್ಚಾತ್ಯರು ಹೇಳಿದಾಗ ನಾವು ಗಪ್ಚಿಪ್ಪಾಗ್ತೇವೆ. ಆಯಿತು, ಸತ್ಯ ಅಂತೂ ಆಚೆಗೆ ಬಂತು. ರಾಮ ಇದ್ನ, ರಾಮ ಇದ್ದ. ನಿನ್ನೆ ಸ್ಟೇಟ್ಮೆಂಟ್ ಏನು? ರಾಮನ ಮುಖ ಬಾಲರಾಮನ ಮುಖ ಕಾಣ್ತಾ ಇಲ್ಲ. ಸದ್ಯ ಇಷ್ಟು ಇಂಪ್ರೂವ್ ಆದೆಯಲ್ಲೋ ಪುಣ್ಯಾತ್ಮ, ರಾಮನೇ ಇಲ್ಲ ಅಂತ ಹೇಳ್ತಾ ಇದ್ದ ಮನುಷ್ಯ. ಇವತ್ತು ರಾಮನ ಮುಖ ರಾಮನ ಮುಖ ಇದ್ದಾಗ ಇಲ್ವಲ್ಲ ಅಂತ ಹೇಳೋಷ್ಟು ಮಟ್ಟಿಗೆ ಆದೆ ಅಂದರೆ ನಿಜವಾಗ್ಲೂ ನಿನ್ನನ್ನು ಮೆಚ್ಚಬೇಕು, ನೀನು ಯಾವುದೋ ಒಂದು ಉತ್ತಮ ಗೋತ್ರೋದ್ಭವ, ಅಲ್ಲೇನು ಕನ್ಫ್ಯೂಷನ್ ಇಲ್ಲ. ನೋಡಿ, ಅರ್ಥ ಮಾಡಿಕೊಳ್ಳಿ. ಸುಪ್ರೀಂ ಕೋರ್ಟ್ ಪರ್ಮಿಷನ್ ಕೊಟ್ಟರೂ ಕೂಡ, ಪರ್ಮಿಷನ್ ಕೊಟ್ಟ ದಿವಸ ಡಾಕ್ಟ್ರು ನಮ್ಮ ಬ್ಲಡ್ ಟೆಸ್ಟ್ಗೆ ಜಸ್ಟ್ ಒಂದು ಪ್ರಿಕ್ ಮಾಡಿ ಬ್ಲಡ್ ಡ್ರಾ ಮಾಡ್ತಾರಲ್ಲ, ಅಷ್ಟು ರಕ್ತವೂ ನಷ್ಟವಾಗದೆ ಸುಪ್ರೀಂ ಕೋರ್ಟ್ನ ತೀರ್ಪನ್ನು ಈ ದೇಶ ಪ್ರಪಂಚ ಸ್ವೀಕರಿಸಿದ ದಿವಸ ನಾವು ನೋಡಿದ್ವಿ. ಸುಪ್ರೀಂ ಕೋರ್ಟ್ನಲ್ಲಿ ಅಯೋಧ್ಯ ಇಶ್ಯೂ ಬಗ್ಗೆ ನಮಗೆ ತೀರ್ಪು ಬಂದ ದಿವಸ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟ ಮೇಲೂ ಕೂಡ ನೋಡಿ, ಆಗಲೇ ಹೇಳಿದ್ರು ಅವರು, ಗಾಯ ಏನು ಹೇಳಿದ್ದ? ನವ ನವೇ ಗಾಯನವೇ. ನೋಡಿ, ಆ ಗಾಯ ಒಣಗ್ತಾ ಇತ್ತು, ಗ್ಯಾಂಗ್ರೀನ್ ಮಾಡ್ಕೊಳ್ಳೋ ಜನ ಇವತ್ತು ನಮ್ಮ ದೇಶದಲ್ಲಿ ತಯಾರಾದರು. ನೀವು ಯೋಚನೆ ಮಾಡ್ಬೇಕಂದ್ರೆ ಸೀರಿಯಸ್ ಆಗಿ ನಿಮ್ಗೆ ಅರ್ಥವೇ ಆಗೋದಿಲ್ಲ. ಬೆಂಗಳೂರು ಜನಕ್ಕೆ ಎಷ್ಟು ಅರ್ಥ ಆಗುತ್ತೋ ನನಗಂತೂ ದೊಡ್ಡ ಡೌಟ್ ಅದು. You are all in comfort zone, you cannot move out of this very comfortable environment. ಅದಕ್ಕೆ ನಾನು ಎಷ್ಟೋ ಸಲ ಹೇಳ್ತಾ ಇರ್ತೀನಿ, ಸ್ವಲ್ಪ ಕುಡಿಯೋ ನೀರು ಆಲ್ಟರ್ನೇಟ್ ಡೇಸ್ ಕೊಡಿ ಬೆಂಗಳೂರು ಜನಕ್ಕೆ, ಸ್ವಲ್ಪ ನೀರಿನ ಮಹತ್ವ ಗೊತ್ತಾಗುತ್ತೆ. ಸ್ವಲ್ಪ ಕರೆಂಟು ದಿನಕ್ಕೊಂದು 4 ಅವರ್ಸ್ ಕಟ್ ಮಾಡಿದ್ರೆ ಒಳ್ಳೆಯದು. ಶರ್ಮಾಜಿ, ಭಾಳ ಕಷ್ಟ ಇದೆ, ಭಾಳ ಆ ಬೆಂಗಳೂರಲ್ಲ, ನಮ್ಮನ್ನೆಲ್ಲ ಬೆಳೆಸಿದ ಬೆಂಗಳೂರು ಇವತ್ತಿಲ್ಲ. ಬೆಂಗಳೂರು ಬಗ್ಗೆ ಸಾಕಷ್ಟು ನನ್ನ ಗೌರವ ಇದೆ, ಆದರೆ ಇವತ್ತಿನ ಬೆಂಗಳೂರು ಹಾಗಿಲ್ಲ, ಇವತ್ತಿನ ಬೆಂಗಳೂರು ಹಾಗಿಲ್ಲ. ನೋಡಿ, ವಾಸ್ತವಿಕತೆಯಿಂದ ತುಂಬ ರಿಯಾಲಿಟಿ ಸೆಂಟರ್ಡ್ ಅಲ್ವೇ ಅಲ್ಲ ಜೀವನ, ರಿಯಾಲಿಟಿ ಸೆಂಟರ್ಡ್ ಆಗಿ ಉಳಿದಿಲ್ಲ. ಸೊ ಇದರ ಹಿನ್ನೆಲೆಯಲ್ಲಿ ನಾನು ಹೇಳಕ್ಕೆ ಹೊರಟದ್ದು, 224 ಜನ ನಿಮ್ಮ ರೆಪ್ರೆಸೆಂಟೇಟಿವ್ಸ್ ವಿಧಾನಸೌಧದಲ್ಲಿದ್ದಾರೆ. 124 ಜನ SSLC ಮೊದಲನೇ ಸಲ ಪಾಸ್ ಮಾಡಿದವರು ಇಲ್ಲ, ಇಲ್ಲ. So this is your political representation. ಆ ವ್ಯಕ್ತಿ ಹೇಳ್ತಾನೆ, ನನಗೆ ರಾಮ ರಾಮನಾಗಿ ಕಾಣೋದಿಲ್ಲ. ಮತ್ತೊಬ್ಬ ಹೇಳ್ತಾನೆ, ಸನಾತನ ಧರ್ಮವನ್ನು ಕೊಲ್ಲಬೇಕು, ಅಜ್ಞಾನ ನಿಧಿ. ಏನು ಹೇಳೋಣ, ನಿನ್ನ ಅಜ್ಜ ಹೀಗೆ ಕೂಗ್ದ, ನಿಮ್ಮಪ್ಪ ಹೀಗೆ ಕೂಗ್ದ, ನೀನು ಇವಾಗ ಹೀಗೆ ಕೂಗ್ತಾ ಇದೀಯ. ಯೋಚನೆ ಮಾಡಿ. ಭಾರತ ರತ್ನ ಸಿ ರಾಜಗೋಪಾಲಾಚಾರ್ಯವರ ಸಮಾಧಿ ಇವತ್ತು ಎಷ್ಟು ನೆಗ್ಲೆಕ್ಟ್ ಆಗಿದೆ. ಡಂಕಣಿ ಕೋಟ ತಳಿ ಪಕ್ಕದಲ್ಲಿ ಹೋಗಿ ನೋಡ್ಬೇಕು ನೀವು. ಸಿ ರಾಜಗೋಪಾಲಾಚಾರ್ಯ ಅವ್ರನ್ನ ಕಂಡ್ರೆ ಮಹಾತ್ಮ ಗಾಂಧಿ ಹೆದರ್ತಾ ಇದ್ದರು, ಸಂಬಂಧ ಮಾಡಿದ್ರು. ಆಮೇಲೆ ಏ ಗಾಂಧಿ, ನನಗೆ ಗೊತ್ತು ಏನು ಸತ್ಯ ಅಂತ ಹೇಳೋರು ಅವರು. ಇದು ನಮ್ಮ ಪರಿಚಯ ಆಗಲಿಲ್ಲ. ಸ್ಟ್ಯಾಚ್ಯೂ ಆಫ್ ಯೂನಿಟಿ ಅದು ಬರದೇ ಇದ್ದಿದ್ರೆ ಈ ದೇಶದ 600 ಪ್ರಾಂತ್ಯಗಳನ್ನು ಒಗ್ಗೂಡಿಸಿದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ಬಗ್ಗೆ 2.5 ವಾಕ್ಯ ಇರಲಿಲ್ಲ. 15 ವರ್ಷ ಓದಿದ್ರು ಕೂಡ. ಎಲ್ಲಿ ಪರಿಚಯ ಆಯಿತು ನಮ್ಮ ದೇಶ? ನನ್ನ ದೇಶದ ಬಗ್ಗೆ ನಾನು ಹೆಮ್ಮೆ ಪಡುವಂಥ ಎಷ್ಟು ವಿಷಯಗಳು ಸಿಕ್ತು ನನಗೆ ನೋಡಿ. ಪ್ಲಾಟೋ ಒಂದು ಮಾತು ಹೇಳ್ತಾನೆ, ಆ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ನಿಮ್ಮ ಚಪ್ಪಲಿ ಕಿತ್ತು ಹೋಗಿದ್ರೆ ಉತ್ತಮ ಮೋಚಿಯನ್ನು ಮೊರೆ ಹೋಗಿ ಅದನ್ನು ರಿಪೇರಿ ಮಾಡಿಸ್ಕೊಳ್ತೀರಿ. ನಿಮಗೆ ಅನಾರೋಗ್ಯ ಆಗಿದ್ದರೆ ಉತ್ತಮ ವೈದ್ಯನ ಬಳಿಗೆ ಹೋಗಿ ಔಷಧೋಪಚಾರದ ಮಾರ್ಗದರ್ಶನ ಪಡ್ಕೊಳ್ತೀರಿ. ನಿಮ್ಮನ್ನು ಆಳುವಂತಹ ಆ ಪ್ರಜಾಪ್ರತಿನಿಧಿ ಹೇಗಿರಬೇಕು ಅನ್ನೋದನ್ನು ನೀವು ನಿರ್ಲಕ್ಷಿಸ್ತೀರಿ. ಚಪ್ಪಲಿ ಹೊಲಿಸ್ಕೊಳ್ಳೋದಕ್ಕೆ, ಡಾಕ್ಟರ್ ಹತ್ರ ಔಷಧಿ ತಗೊಳ್ಳೋಕ್ಕೆ ನೀವು ತೆಗೆದುಕೊಳ್ತಕ್ಕಂಥ ಅಟ್ಮೋಸ್ಟ್ ಕೇರ್ನಲ್ಲಿ not even 5% you will concentrate your responsibility with regard to selecting your own people's representative who will be at helm of affairs for a period of minimum 5 years.
ಯೋಚನೆ ಮಾಡಿ ಇದನ್ನು, ದಯವಿಟ್ಟು ಯೋಚನೆ ಮಾಡಿ. ಇದು ಕಾಮನ್ ಸೆನ್ಸ್ ಅಲ್ವಾ? ಕಾಮನ್ ಸೆನ್ಸ್ ತಾನೇ. ಆದರೆ the bitter truth is common sense is not common to all. This is very unfortunate. ಆದ್ದರಿಂದ ನೋಡಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಬ್ಬ ವಿಶ್ವೇಶ್ವರಯ್ಯ ಎಂಥ ಮಹಾತ್ಮ. ವಿಶ್ವೇಶ್ವರಯ್ಯರು ಕೈ ಮುಗಿದ್ರು ಕುವೆಂಪು. ವಿಶ್ವೇಶ್ವರಯ್ಯನವ್ರನ್ನ ಯಂತ್ರ ಋಷಿ ಅಂತ ಕವನ ಬರೆದ್ರು. ಇವತ್ತು ವಿಶ್ವೇಶ್ವರಯ್ಯನವರ ಜಮೀನೇನಾದರೂ KRS ಪಕ್ಕದಲ್ಲಿ ಒಂದು ಚದರಿಂಚಿದೆಯಾ? ಗೊರೂರಿನಿಂದ ತುಮಕೂರುವರೆಗೂ ಹರಿತು ಹೇಮಾವತಿ, ಗ್ರೇಡಿಯಂಟಲ್ಲಿ ಹರಿಲಿಲ್ಲ. ಯಾರ್ಯಾರ ಜಮೀನು ಪಕ್ಕದಲ್ಲಿ ಬರಬೇಕೋ ಹಾಗೆ ಹರಿದಿತ್ತು. ಗ್ರೇಡಿಯಂಟ್ ಇದೆಯೋ ಇಲ್ಲೋ ಬೇರೆ ವಿಷಯ. ಇಲ್ಲಿ ನಮಗೆ ವಿಶ್ವೇಶ್ವರಯ್ಯ ನೆನಪಾಗ್ತಾರೆ. ಮೈಸೂರು ಯೂನಿವರ್ಸಿಟಿಯ ಫಸ್ಟ್ ವೈಸ್ ಚಾನ್ಸಲರ್ HV Nanjundaiah ನೆನಪಾಗ್ತಾರೆ. ಮಹಾರಾಜರಿಗೆ ಬುದ್ಧಿ ಹೇಳಿದಂಥ ವರದಾಚಾರ್ ನೆನಪಾಗ್ತಾರೆ. ವರದಾಚಾರ್ ಅಂತ ಒಬ್ಬ ಮಹಾತ್ಮರಿದ್ದರು. ಪ್ಯಾರಿಸ್ನಲ್ಲಿ ಮಹಾರಾಜ, ನಮ್ಮ ಮೈಸೂರು ಮಹಾರಾಜ ಹೋದ. ಅಲ್ಲಿ ಮಾಣಿ ಬಂದು ನಿಮ್ಗೇನು ಬೇಕು ತಿಂಡಿ ಕೇಳಿದ್ರು. ಯಾವ ಊರಿನವ್ರು ನೀವು ಅಂತ ಕೇಳಿದ್ರು. ಆಗ ಅವ್ರು ಹೇಳಿದ್ರು, ನಾನು Mysuru. Are you from Varadachar's Mysore ಅಂತ ಅವನು ಮಹಾರಾಜರನ್ನ. ವರದಾಚಾರ್ಯ ಯಾರು ಅಂತ ಮೈಸೂರಿನ ಮಹಾರಾಜರು ಗೊತ್ತಿಲ್ಲ. ವಾಪಸ್ ಬಂದಮೇಲೆ ದಿವಾನ್ರಿಗೆ ಹೇಳಿದ್ರು, ಅವ್ನು ಮೊದಲು ಹಿಡ್ಕೊಂಬಂದ್ರು ಯಾರು ಪುಣ್ಯಾತ್ಮ, ಅವನಿಂದ ನಾನು ಇಂಟ್ರೊಡ್ಯೂಸ್ ಆದೆ ಅಂತ. ಗಿರಿಯವರೇ, ಹೀಗೆಲ್ಲ ನಡೆದಿದೆ ಪ್ರಪಂಚ. ಹೀಗಾಗಿ ನಮ್ಮ ಮಕ್ಕಳಿಗೆ, ನಮ್ಮ ಒಂದು ಸಮೂಹಕ್ಕೆ, ನಮ್ಮ ಸಮಾಜಕ್ಕೆ ನಮ್ಮ ಹಿರಿಯರ ಬಗ್ಗೆ ನಾಲ್ಕು ಒಳ್ಳೆ ವಿಷಯ ಗೊತ್ತಾಗದೇ ಇದ್ದರೆ ನಮ್ಮ ಮಕ್ಕಳು ಕಳೆದು ಹೋಗ್ತಾರೆ, ನಮ್ಮ ಮಕ್ಕಳು ಸಂಸ್ಕೃತಿಹೀನರಾಗ್ತಾರೆ, ಇತಿಹಾಸ ಇಲ್ಲದವರಾಗ್ತಾರೆ. ನೋಡಿ, ಯೋಚನೆ ಮಾಡಿ ಇದನ್ನೆಲ್ಲ. ಇದೆಲ್ಲ ಬಹಳ ಗಹನವಾದ ವಿಚಾರಗಳು. ನಾವೊಂದಷ್ಟು ಕಲಿಸ್ತಾ ಇದ್ದೀವಿ. Integral 0 to pi by 2 Jayashree sine to the power of 4x dx ಕಲಿಸ್ತಾ ಇದ್ದೀವಿ ನಾವು, ಕಲಿಸ್ತಾ ಇದ್ದೀವಿ, ಪಾಠ ಕಲಿಸ್ತಾ ಇದ್ದೀವಿ, ಹೊಟ್ಟೆಪಾಡಿನ ಪಾಠ. ದಯವಿಟ್ಟು ನೋಡಿ, ಗಮನಿಸಿ, ದಯವಿಟ್ಟು ಗಮನಿಸಿ. ಹಾಗಾಗಿ ಇದ್ಯಾವುದೂ ಕೂಡ ಮನುಷ್ಯತ್ವವನ್ನು ಬೆಳೆಸದೆ ಇದ್ಯಾವುದೂ ಕೂಡ ಉಪಯೋಗಕ್ಕೆ ಬರೋದಿಲ್ಲ. ಯಾಕೆ ಅಂತಂದರೆ ನಾವು ಏನೇನು ಆಗ್ತೀವೋ ಬಿಡ್ತೀವೋ, ನಾವು ಮನುಷ್ಯರಾಗೋದು ಬಹಳ ದೊಡ್ಡ ವಿಷಯ, ನಾವು ಮನುಷ್ಯರಾಗಿ ನಡ್ಕೊಳ್ಳೋದು ಬಹಳ ದೊಡ್ಡ ವಿಷಯ. 80ನೇ ದಶಕದಲ್ಲಿ ಮೆಜೆಸ್ಟಿಕ್ನಲ್ಲಿ ಒಂದು ಕುಡಿಯೋ ನೀರನ್ನ ದೊಡ್ಡ ಸ್ಟೀಲ್ ಟ್ಯಾಂಕ್ ಹಾಕಿ ಒಂದು ಲೋಟ ಇಟ್ಟಿದ್ರು ಪಾಪ ಜೈನ್ ಅಸೋಸಿಯೇಷನ್ ಅವ್ರು, ಜನಕ್ಕೆ ಅನುಕೂಲವಾಗಿರಲಿ ಅಂತ. 4 ಜನ ಫಾರಿನರ್ಸು ಸೈಕಲಲ್ಲಿ ಬಂದರು, ಸುಸ್ತಾಗಿದ್ದರು, ಬಂದು 4-5 ಲೋಟ ನೀರು ಕುಡಿದ್ರು. ಪಕ್ಕದಲ್ಲೇ ನನಗೆ ಭಾಳ ಹತ್ತಿರ ಆದವರು ಒಬ್ಬರು ತುಮಕೂರಿಗೆ ಬಸ್ ಕಾಯ್ತಾ ಇದ್ರಂತೆ. ಅವ್ರು ಹೇಳಿದ್ರಂತೆ, Bangalore sky is very blue, less pollution, roads are very clean, we can see maximum number of smiles on the faces of people. ನಮ್ಮ ತುಮಕೂರು ಡಿವೋಟಿ ಭಾಳ ಖುಷಿ ಆಯಿತು. ಅವ್ರು ಒಂದ್ಸಲ ಕಾಲರ್ ಹೀಗೆ ಅಂದ್ಕೊಂಡ್ರು, ಯಾಕಂದರೆ ನಮ್ಮ ಬೆಂಗಳೂರನ್ನ ಹೊಗಳ್ತಾ ಇದ್ದಾರೆ ಫಾರಿನರ್ಸು. ಆದರೆ ಅವ್ನು ಕೇಳ್ದ, but I don't know why you have tied your tumbler to a chain ಅಂದ.
ಅವ್ರಿಗೆ ಗೊತ್ತಿಲ್ಲ ಟಾಯ್ಲೆಟಲ್ಲಿ ಬಕೆಟ್ಗೂ ಚೈನ್ ಹಾಕಿದ್ದಾರೆ ಅಂತ. You see what is the mindset. 1000 ವರ್ಷದ ಗುಲಾಮಗಿರಿ ಭಾರತೀಯರನ್ನ ಹೇಗೆ ಕರ್ಕೊಂಡು ಬಂದಿದೆ. ಈಸ್ಟ್ ಇಂಡಿಯಾ ಕಂಪನಿ ಬಂದಾಗ ದೀಕ್ಷಿತರೇ 36,000 ಗುರುಕುಲಗಳ ಶಾಲೆಗಳಿಗೆ ರಾತ್ರೋರಾತ್ರಿ ಬೀಗ ಹಾಕಿಸಿದ್ರು ಬ್ರಿಟಿಷ್ನವರು. ಇವತ್ತು ಚಲನಚಿತ್ರಗಳಲ್ಲಿ ಒಂದು ಕಾಲೇಜ್ ಸೀನ್ ತೋರಿಸಿದ್ರೆ ಯಾಕೆ ತೋರಿಸ್ತಾರೆ? ಬಡತನದಲ್ಲಿ ಮೆರಿಟೋರಿಯಸ್ ಆಗಿ ಓದ್ತಾ ಇರೋ ಬಡ ವಿದ್ಯಾರ್ಥಿಯನ್ನು ತೋರಿಸ್ತಾರೆ. ಎರಡು ಹಾಳಾಗೋಗಿರೋ ಮನಸ್ಸುಗಳು, I love you, you love me. ಕಾಲೇಜ್ನಲ್ಲಿ ನಿಮಗೆ ಕಾಣುವಂಥ ಚಿತ್ರ ಯಾವುದು ಚಲನಚಿತ್ರದಲ್ಲಿ? ಮನೆ ಹಾಳು ಮಾಡೋ ಎರಡು ಏಜೆನ್ಸೀಸ್. ದೇವಸ್ಥಾನದಲ್ಲಿ ಒಬ್ಬ ಅರ್ಚಕನನ್ನು ಯಾಕೆ ತೋರಿಸ್ತಾರೆ? ಆತನನ್ನು ಯಾವುದೋ ರೀತಿ ತನ್ನ ಹಾಸ್ಯಕ್ಕೆ ವಸ್ತುವಾಗಿಸ್ಕೊಳ್ಳೋದಕ್ಕೆ ಹೊರಟಂಥ ಚಲನಚಿತ್ರ. ಇದಾ ಸಂಸ್ಕೃತಿ? ಇದಾ ನಿಜವಾದ ಸಂಸ್ಕೃತಿ? ಚಪ್ಪಲಿ ಹೊಲಿಯೋದಕ್ಕೆ ಕೊಡೋ ಗಮನ, ಔಷಧಿ ತಗೊಳ್ಳೋದಕ್ಕೆ ಕೊಡೋ ಗಮನ, ನಿಮ್ಮನ್ನು 5 ವರ್ಷ ಆಳುವಂತಹ ನಿಮ್ಮ ಪ್ರಜಾಪ್ರಭುತ್ವದ ರೆಪ್ರೆಸೆಂಟೇಷನ್ ಹೇಗಿರ್ತಾನೆ ಅನ್ನೋದ್ರ ಬಗ್ಗೆ ನಿಮ್ಗೆ ಗೊತ್ತಾಗದೇ ಇದ್ದರೆ ಆವಾಗಲೇ ಇಂಥ ಪ್ರಶ್ನೆಗಳು ಬರೋದು. ಸನಾತನ ಧರ್ಮ ಸತ್ಯವ? ಅವನೊಬ್ಬ ಬಹಳ ದೊಡ್ಡ ಬುದ್ಧಿವಂತ ಒಬ್ಬ ಮಾತಾಡಿದ, ರಾಮ ಮಂದಿರವನ್ನು ಕಟ್ಟಿದರೆ ಬಡವರಿಗೆ ಅನ್ನ ಸಿಗುತ್ತದಾ? ಅದಕ್ಕೆ ನನ್ನ ಉತ್ತರ ಇಷ್ಟೇ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮನುಷ್ಯಂದು ಕೇವಲ ಅನ್ನಮಯ ಕೋಶ ಅಷ್ಟೇ ಅಲ್ಲ, ಅನ್ನಮಯ ಕೋಶ ಫಿಸಿಕಲ್ ಡೈಮೆನ್ಷನ್, ಪ್ರಾಣಮಯ ಕೋಶ ಎನರ್ಜಿ ಡೈಮೆನ್ಷನ್, ಮನೋಮಯ ಕೋಶ ಸೈಕಲಾಜಿಕಲ್ ಡೈಮೆನ್ಷನ್, ವಿಜ್ಞಾನಮಯ ಕೋಶ ಇಂಟೆಲೆಕ್ಚುಯಲ್ ಡೈಮೆನ್ಷನ್, ಆನಂದಮಯ ಕೋಶ ಸ್ಪಿರಿಚುವಲ್ ಡೈಮೆನ್ಷನ್. ಗೊತ್ತಿಲ್ವಲ್ಲ? ನಮ್ಮ ಅಜ್ಜ ಪೂಜೆ ಮಾಡ್ತಾ ಇದ್ದ, ನನಗೆ ಉಪನಯನ ಮಾಡಿದ್ರು, ಆಗಲೇ ಉದಾಹರಣೆ ಪಂಚಪಾತ್ರ ಅಟ್ಟಕ್ಕೆ ಹೋಗಲೇ 8 ದಿವಸ ಆಗೋಯ್ತು. ಉಪನಯನ ಆದ 8 ದಿವಸ ಹೊರಟೋಯ್ತದ. ನಮ್ಮ ಮನೆಗಳನ್ನ ನೋಡಿ ಹೇಗೆ ಮಾಡ್ತೀರಿ ನೀವೆಲ್ಲ ಉಪನಯನ? ಏನು ಅದ್ಭುತ, ಎಲ್ಲಿ ಕರೆಕ್ಟಾಗಿ ಇದು ಗಾಯತ್ರಿ ಹೇಳಿಸಿ ನೋಡಿ. ಇದನ್ನೇ ನಾನು ಹೇಳಿದೆ, pseudo prestigious, very pseudo prestigious. ನಮ್ಗೆ ಒಳ್ಳೇದು ಅರ್ಥ ಆಗೋದು ಎಷ್ಟು ಕಷ್ಟ, ಒಳ್ಳೇದು ಮಾಡೋರನ್ನ ಸಹಿಸ್ಕೊಳ್ಳೋದು ಎಷ್ಟು ಕಷ್ಟ, ಅವ್ರನ್ನ ಅಪ್ರಿಷಿಯೇಟ್ ಮಾಡ್ತಕ್ಕಂಥ ಒಂದು ಮನುಷ್ಯತ್ವ ಎಷ್ಟು ಕಷ್ಟ, ಎಷ್ಟು ಕಷ್ಟ, ಎಷ್ಟು ಕಷ್ಟ ಯೋಚನೆ ಮಾಡಿ. ಈಗ ಅದರ ಹಿನ್ನೆಲೆಯಲ್ಲಿ ನೀವು BSR ಟ್ರಸ್ಟನ್ನು ನೋಡಿ. ರಾಮಚಂದ್ರ ಶಾಸ್ತ್ರಿ ಅವರು ಶ್ರೀಮಂತರಲ್ಲ, ನನಗೆ ಬಹಳ ಹತ್ತಿರದಿಂದ ಗೊತ್ತು. ಪೂರ್ವಾಶ್ರಮಕ್ಕೆ ನನ್ನ ತಾಯಿಗೆ ಬಹಳ ಹತ್ತಿರದವರು. ನಾವು ಒಂದು ರೀತಿಯಲ್ಲಿ ನೇರವಾಗಿ ನಾವೆಲ್ಲ ರಾಮಚಂದ್ರ ಶಾಸ್ತ್ರಿಗಳ ಕಡೆಯವರು. ಆಮೇಲೆ ಪಾಪ ಜಯಮ್ಮ ನಮ್ಮ ಮನೆ ಸೊಸೆಯಾಗಿ ಬಂದಂಥವ್ರು, ಅದು ಬೇರೆ ವಿಷಯ. ಜಯಮ್ಮ ಬಂದಮೇಲೆ ಬಹಳ ಸುಧಾರಣೆ ಆಯಿತು, ಆ ಮನೆ ಮಂಗಳಮಯವಾದ ಆನಂದ ಧಾಮ ಆಯಿತು. ಜಯಮ್ಮ ವೆರಿ ಗ್ರೇಟ್ ಮದರ್, ಎರಡನೇ ಮಾತಿಲ್ಲ.
ಇವತ್ತು ನೀವು ಗಮನಿಸಿ, ಅವರ ಮಕ್ಕಳು ಸಮಾಜದಲ್ಲಿ ಎಷ್ಟು ಜನರ ಕಣ್ಣೀರು ಒರೆಸ್ತಕ್ಕಂಥ ಒಂದು ಸಂಕಲ್ಪ ತೊಟ್ಟು, ಅಮೇರಿಕಾದಲ್ಲಿದ್ದಾನೆ ನಮ್ಮ ಸಾಯಿ ಕರುಣ್, ಮಧ್ಯರಾತ್ರಿಯಲ್ಲಿ ಅವನನ್ನು ಎಬ್ಬಿಸಿ ರೆಸಿಟೇಷನ್ ಮಾಡಿಸಿದ್ವಿ ನಾವು. ಇಲ್ಲೇ ಯಾರು ಇರಲಿಲ್ವ ನಮಗೆ? ಅವನನ್ನು ಯಾಕೆ ಮಧ್ಯರಾತ್ರಿಯಲ್ಲಿ ಎಬ್ಬಿಸಿ ಮಾಡಿಸಿದ್ವಿ? You have a responsibility, you may be even in United States, but with regard to this function you have a responsibility, you have to render it. ನೀನು ಮಾಡಬೇಕು. ನೋಡಿ, ಇಬ್ಬರು ಮೊಮ್ಮಕ್ಕಳು ಮಾಡಿದ್ರು ಅದನ್ನು. ಮತ್ತೊಬ್ಬಳು ಮೊಮ್ಮಗಳು ನಮ್ಮ ಸಿಂಧು ಸೊಗಸಾಗಿ ಹಾಡಿದ್ಲು. ಇದೆಲ್ಲ ಹೇಗದು? ಒಂದು ಫ್ಯಾಮಿಲಿಯವರು ಒಂದು ಕಲೆಕ್ಟಿವ್ ಆಗಿ ಎಂಟೈರ್ ವರ್ಕನ್ನು, ಒಂದು ಸಿಸ್ಟಮನ್ನು ಅದ್ಭುತವಾಗಿ ಮಾಡಿದ್ರಲ್ಲ, ಹೇಗಾಯ್ತದು? ಇಲ್ಲಿ ನಮ್ಗೆ ಅರ್ಥ ಆಗುತ್ತೆ ಒಂದು ಫ್ಯಾಮಿಲಿ ಹೇಗಿರಬೇಕು, ಮಕ್ಕಳನ್ನ ಹೇಗೆ ಬೆಳೆಸಬೇಕು, ಮೊಮ್ಮಕ್ಕಳು ಹೇಗಿರಬೇಕು. ನಮ್ಮ ಕಣ್ಣು ಮುಂದೆ ಇರಬೇಕು, ನಮ್ಮ ಕಣ್ಣು ಮುಂದೆ ಇರಬೇಕು, ನಮ್ಮ ಕಣ್ಣು ಮುಂದೆ ಇರಬೇಕು. ಆಮೇಲೆ ನಿಮ್ಮಿಂದ ಏನಾದರೂ ಒಂದು ಕಿಂಚಿತ್ ಎಕ್ಸ್ಪೆಕ್ಟೇಷನ್ ಇದೆಯಾ? ದಯವಿಟ್ಟು ಇವರಲ್ಲಿ ಗಮನಿಸಿ, ಏನಾದರೂ ಎಕ್ಸ್ಪೆಕ್ಟೇಷನ್ ಇದೆಯಾ? ನೀವು ಕೊಟ್ಟ ಸಹಾಯದ ಸದುಪಯೋಗ ಆಗಬೇಕು ಅಂತ ಬಯಸಿದ್ದಾರೆ ಅನ್ನೋದು ಬಿಟ್ಟರೆ ಇನ್ನೇನು ಎಕ್ಸ್ಪೆಕ್ಟೇಷನ್ ಅವರಲ್ಲಿಲ್ಲ. ದಯವಿಟ್ಟು ಯೋಚನೆ ಮಾಡಿ, ದಯವಿಟ್ಟು ಇದನ್ನು ಯೋಚನೆ ಮಾಡಿ. ಈ ನಿಟ್ಟಿನಲ್ಲಿ ನಾನು ಜಯಮ್ಮ ರಾಮಚಂದ್ರ ಶಾಸ್ತ್ರಿಗಳಿಗೆ ಕೈ ಮುಗಿತೇನೆ. ಇಂತಹ ಪುತ್ರರತ್ನರನ್ನು ಸಮಾಜಕ್ಕೆ ಕೊಟ್ರಲ್ಲ, ನಿಮಗಿಂತಲೂ ಜೀವಂತ ದೇವರುಗಳು ಯಾರು ಬೇಕು? ಧನ್ಯ ಗೃಹಸ್ಥಾಶ್ರಮಿ ಅನ್ನೋ ಮಾತು ಬಂದದ್ದು ಋಷಿವಾಣಿ. ಇಂತಹವ್ರು ನೋಡಿ, ಅಂಥವ್ರು ನೋಡಿ. ಆ ನಿಟ್ಟಿನಲ್ಲಿ ನನ್ನ ಮಗುಗೆ, ನನ್ನ ಕುಟುಂಬದಲ್ಲಿ ನೀವು ತಾಯಿಯನ್ನೆಲ್ಲ ಜ್ಞಾಪಿಸ್ಕೊಳ್ಳಿ, ತಾಯಿ ಹೇಗೆ ಕಾಣಬೇಕು? ಫ್ಯಾಷನ್ ಶೋಗೆ ಹೋಗೋರ ಥರ ಕಾಣಬೇಕಾ? ಶಾಂತಲಾ ಸಿಲ್ಕ್ಸ್ ಆ್ಯಂಡ್ ಸ್ಯಾರೀಸ್ ಮುಂದೆ ನಿಂತಿರೋ ಬೊಂಬೆ ಥರ ಕಾಣಬೇಕಾ ನಮ್ಮಮ್ಮ ನನ್ನ ಮಕ್ಕಳಿಗೆ? ಅವಳು ಹೇಗೆ ಕಾಣಬೇಕು? ಅಮ್ಮನ ಹಾಗೆ ಕಾಣಬೇಕು. ನೀವು ನೆಂಟರಿಷ್ಟರ ನಡುವೆ ಹೇಗೆ ಮಾತಾಡಬೇಕು? ನಮ್ಮ ಯಜಮಾನರು ಸಂಬಳಕ್ಕೆ ನೆಚ್ಕೊಂಡಿಲ್ಲ, ಅವ್ರಿಗೆ ಆ ಕಡೆ ಈ ಕಡೆಯಿಂದ ಬರೋದೇ ನಮ್ಗೆ ಎಷ್ಟೋ ಆಗುತ್ತೆ, ಸಂಬಳದಲ್ಲೇ ನಾವು ಸಂಸಾರ ಮಾಡಬೇಕು. ಎಂಥ ದೇಶದ್ರೋಹದ ಸ್ಟೇಟ್ಮೆಂಟ್ ಇದು. ನನಗೊಬ್ಬರು ಸುಬ್ರಾಯರು ಅಂತ ಮೇಷ್ಟಿದ್ರು. ಜೇನು ನೊಣವಂತೆ ಬದುಕುವವರು ಸಂಬಳ ಆಧಾರಿತರು, ತಿಪ್ಪೆ ನೊಣವಂತೆ ಬದುಕುವವರು ಸಿಂಬಳ ಆಧಾರಿತರು ಅನ್ನೋರು ನಮ್ಮ ಮೇಷ್ಟ್ರು 50 ವರ್ಷದಿಂದ. ನೋಡಿ, ಇದೊಂದು ಕಮಿಟ್ಮೆಂಟು ಸಮಾಜದಲ್ಲಿ. ನಮ್ಮ ಮುಂದೆ ಇರೋದು ಎರಡೇ ಆಯ್ಕೆ, ಜೇನು ನೊಣ, ತಿಪ್ಪೆ ನೊಣ, ಜೇನು ನೊಣ, ತಿಪ್ಪೆ ನೊಣ. ಇಲ್ಲಿ ರಿಲ್ಯಾಕ್ಸೇಷನ್ ಇಲ್ಲ. ನಾನು ತಿಪ್ಪೆ ನೊಣ ಆಗಿರ್ತೀನಿ, ನನಗೆ ಯಾವ್ದಾದ್ರು ಜೇನು ನೊಣದ ಕೋಟ್ ಸಿಗುತ್ತಾ ಹಾಕ್ಕೊಂಡು ಬರ್ತೀನಿ ಫಂಕ್ಷನ್ಗೆ? ಇಲ್ಲ, ಸಾಧ್ಯ ಇಲ್ಲ. ಎರಡರಲ್ಲಿ ಒಂದೇ ಆಯ್ಕೆ, ಒಂದು ಇದು, ಇಲ್ಲದೇ ಅದು. ಒಂದೋ ಕೌರವ, ಇಲ್ಲದೇ ಪಾಂಡವ.
ಈ ಡಿಸ್ಕ್ರೇಷನ್ ನಮ್ಮಲ್ಲಿ ಬರಬೇಕು ಅನ್ನೋದಕ್ಕೆ ನೀವು ಪುಸ್ತಕಗಳನ್ನು ಓದಿದ್ರೆ ಎಷ್ಟೋ ಸಲ ಸಿಗಲ್ಲ. It's just theoretical information. ನಿಮ್ಗೆ ಆದರ್ಶ ಸಿಗಬೇಕಾ? ನೋಡಿ, ಹೀಗೆ ಬದುಕಿ, ನಾನು ಹೀಗೆ ಬದುಕಿದ್ದೀನಿ ಕಂಡ್ರೋ, ನೀವು ಎಷ್ಟು ತಾಕತ್ತಿದೆಯೋ ಹಾಗೆ ಬದುಕಿ ಅಂತ ಮಕ್ಕಳಿಗೆ ಬಿಟ್ಟು ಹೋದ್ರಲ್ಲ ಆ ಒಂದು ಆದರ್ಶವನ್ನು, ಅಂತಹ ತಂದೆ ತಾಯಿಗಳು ದೇವರ ಮನೆಯಲ್ಲಿ ಸ್ಥಾನವನ್ನು ಪಡ್ಕೊಳ್ತಾರೆ. ನಮ್ಮ ಮನೆ ದೇವರ ಪಕ್ಕದಲ್ಲಿ ಅವ್ರ ಫೋಟೋ ಇಟ್ಟು ದೇವ್ರಿಗೂ ಹೂವಿಟ್ಟಾಗ ಅವ್ರಿಗೂ ಇಡ್ತೇವೆ, ಅವ್ರನ್ನ ಜ್ಞಾಪಿಸ್ಕೊಂಡಾಗ ಭಾವುಕರಾಗ್ತೇವೆ. ಅವ್ರ ಬದುಕೇ ನಮ್ಮ ಬದುಕಿನುದ್ದಕ್ಕೂ ಕೂಡ ಒಂದು ಸ್ಫುರಣೆ ಆಗುತ್ತೆ, ಪ್ರೋತ್ಸಾಹ ಆಗುತ್ತೆ. ಇದನ್ನೇ ಗಮನಿಸಿದ್ದು, ಇದನ್ನೇ ಗಮನಿಸಬೇಕಾದ. ಆ ನಿಟ್ಟಿನಲ್ಲಿ BSR trust ಕಳೆದ 13 ವರ್ಷಗಳಿಂದ ನಾನು ನೋಡಿದ್ದೇನೆ, ಏನು ಅದ್ಭುತವಾದ ರೀತಿಯಲ್ಲಿ ಅವರ ಕಾರ್ಯ ನಡೀತಾ ಇದೆ. ತುಂಬ ಒಂದು ಪ್ರೀತಿ ವಿಧೇಯತೆಯಿಂದ ನನ್ನ ಜೊತೆ ಅವರು ವ್ಯವಹರಿಸ್ತಾರೆ. ಆತ್ಮೀಯವಾಗಿ ಪಾಪ ಗೈಡೆನ್ಸ್ ಅಂತ ಹಾಕಿದ್ದಾರೆ, ಎಲ್ಲ ಅವರೇ ಮಾಡ್ತಾರೆ, ಅದರಲ್ಲಿ ಏನಿಲ್ಲ. ಒಂದು ಡೇಟ್ಗೆ ನಾನು ಹೊಂದ್ಕೊಳ್ತೇನೆ, ಏನೇ ಇದ್ದರೂ ಹೇಳಿಪ್ಪ ಅಂತ ಹೇಳ್ತಾನೆ. ಅದು ಬಿಟ್ಟರೆ ನನ್ನ ಪೂಜ್ಯ ಗುರುಗಳಾದ HS Nagaraj ಅವರಿದ್ದಾರೆ, ಅಂತಹ ಹಿರಿಯರ ಮಾರ್ಗದರ್ಶನ ಸಿಕ್ಕಿದ್ದು. ನನಗೆ ಪಾಠ ಮಾಡಿದ ಪೂಜ್ಯ ಗುರುಗಳವರು. PUCಲಿದ್ದಾಗ ನನಗೆ ಫಿಸಿಕ್ಸ್ ಪಾಠ, ಫಿಸಿಕ್ಸನ್ನು ಹುಚ್ಚು ಹಿಡಿಸಿದವರು ಪೂಜ್ಯ HS Nagaraj ಅವರು, ನನ್ನ ಪ್ರೊಫೆಸರು. ನ್ಯಾಷನಲ್ ಕಾಲೇಜಲ್ಲಿ ನಾನು ಓದ್ತಾ ಇದ್ದಾಗ ಅವರು ವಿಜಯ ಕಾಲೇಜಿನಲ್ಲಿ ಪ್ರೊಫೆಸರು, ನಮ್ಮ ಆಶ್ರಮಕ್ಕೆ ರಾಮಕೃಷ್ಣ ವಿದ್ಯಾಶಾಲೆಗೆ ಬಂದು ಪಾಠ ಮಾಡ್ತಾ ಇದ್ದರು. ಅಂಥ ಎಲ್ಲ ಹಿರಿಯರನ್ನು ಹಿಡ್ಕೊಂಡು ಇವರೆಲ್ಲ ಒಂದು ಉತ್ತಮವಾದ ರೀತಿಯಲ್ಲಿ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಅಲ್ಟಿಮೇಟ್ಲಿ ನೋಡಿ ಎಲ್ಲಿಗೆ ಬಂದು ನಿಲ್ತು. ಚಿಕ್ಕಮಗಳೂರು ಟು ಚಿಕಾಗೋಯಿಂದ ಶುರುವಾಯಿತು. ಪುಸ್ತಕ ರಿಲೀಸ್ ಮಾಡಿಸಿ ನಿರ್ಭಯಾನಂದನ್ನು ಅಯೋಧ್ಯೆಗೆ ಕಳಿಸ್ಕೊಟ್ವಿ. ಅಯೋಧ್ಯೆಯ ಸಂದರ್ಭದಲ್ಲಿ, ಪ್ರತಿಷ್ಠಾಪನೆಯ ಸಂದರ್ಭದಲ್ಲಿ ಯಾವುದೇ ಅಯೋಗ್ಯ ಮಾತುಗಳು ನಮಗೆ ಬೇಡ ಅನ್ನೋ ಎಚ್ಚರಿಕೆಯೂ ಸಿಕ್ತು. ಇದರ ನಡುವೆ ನೋಡಿ ಇಂಥ ಒಂದು ಅದ್ಭುತವಾದ ಕಾರ್ಯ, ಅಲ್ಲಿ ರಾಮನ ಪ್ರತಿಷ್ಠಾಪನೆ, ಇಲ್ಲಿ ರಾಮಚಂದ್ರ ಶಾಸ್ತ್ರಿ ಅವರ ಸಂಸ್ಮರಣೆ ಹೇಗೆ ಕೂಡಿ ಬಂದಿದೆ, ಹೇಗೆ ಕೂಡಿ ಬಂದಿದೆ. ಆ ಕೋದಂಡ ರಾಮನನ್ನು 50 ವರ್ಷ ಪೂಜೆ ಮಾಡಿದಂಥ ನಮ್ಮ ಪುಣ್ಯಾತ್ಮರಿವರು. ಅರ್ಚಕ ವೃತ್ತಿಯಲ್ಲಿ ಬಂದವರು ಇವತ್ತು ಅವರೆಷ್ಟು ಪೂಜನೀಯರಾಗಿದ್ದಾರೆ ಸಮಾಜದಲ್ಲಿ. ಅರ್ಚಕರಿಗೊಂದು ದೊಡ್ಡ ಆದರ್ಶ. ಇದೆಲ್ಲವನ್ನು ಕಂಡಾಗ ಚೆನ್ನಾಗಿದೆ, ಕಾಲ ಚೆನ್ನಾಗಿದೆ, ಎಲ್ಲಿ ಜೇನುನೊಣ ಇದೆಯೋ ಅದರ ಸಂಪರ್ಕ ನಮಗೆ ಬೇಕಾಗಿದೆ ಅನ್ನೋ ಒಂದು ಹಸಿವು ನಮ್ಮಲ್ಲಿ ಉಂಟಾಗಿಸ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೂ ಕೂಡ ಬಹಳ ಸಂತೋಷ ಆಯಿತು. ಈ ಟ್ರಸ್ಟ್ 100 ಕಾಲ ಇದೇ ರೀತಿ ಮುಂದುವರಿಸಲಿ, ಸಮಾಜಕ್ಕೆ ಒಂದು ದೊಡ್ಡ ಆದರ್ಶವಾಗಲಿ, ಪ್ರೇರಣೆ ಆಗಲಿ ಅಂತ ಹಾರೈಸಿ ಈ ಅವಕಾಶಕ್ಕಾಗಿ ಕೃತಜ್ಞತೆ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ.